ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಉಪರಾಷ್ಟ್ರಪತಿ ಸ್ಥಾನಕ್ಕೆ ಜಗದೀಪ್ ಧನ್ಕರ್ ರಾಜೀನಾಮೆ ಸಲ್ಲಿಕೆ ವಿಚಾರ, ಅದರಲ್ಲೂ ಕೂಡ ಇದ್ದಕ್ಕಿದ್ದಂತೆ ಸಲ್ಲಿಸಿರುವಂತ ರಾಜೀನಾಮೆ. ಬೆಳಗ್ಗೆ ಬಂದು ಕಲಾಪ ನಡೆಸಿದ್ದಾರೆ, ಸಂಜೆ ನೋಡಿದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಸಹಜವಾಗಿ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಕೋಲಾಹಲ ಎಬ್ಬಿಸಿದೆ. ಸಂಸತ್ತಿನ ಮುಂಗಾರು ಅಧಿವೇಶನ ಶುರುವಾಗಿರುವಂತಹ ಹೊತ್ತಲ್ಲೇ ಆಡಳಿತ ಪಕ್ಷ ವಿಪಕ್ಷಗಳ ನಡುವೆ ಈ ರಾಜೀನಾಮೆ ವಿಚಾರ ಜಟಾಪಟಿ ಏರ್ಪಡುವಂತೆ ಮಾಡಿದೆ. ಯಾಕಂದ್ರೆ ರಾಜೀನಾಮೆ ಕೊಟ್ಟಿದ್ದಲ್ಲ, ಕೊಡಿಸಿದ್ದು ಅಂತ ವಿಪಕ್ಷಗಳು ಆರೋಪಿಸ್ತಾ ಇದೆ. ಹಾಗಾದ್ರೆ ಜಗದೀಪ್ ಧನ್ಕರ್ ಇದ್ದಕ್ಕಿದ್ದಂತೆ ಕೊಟ್ಟ ರಾಜೀನಾಮೆ ಸುತ್ತಲ ನಡೀತಾ ಇರುವಂತಹ ರಾಜಕೀಯ ಏನೇನು ಬನ್ನಿ ತೋರಿಸ್ತೀವಿ.
ಉಪರಾಷ್ಟ್ರಪತಿ ಸ್ಥಾನಕ್ಕೆ ಜಗದೀಪ್ ಧನ್ಕರ್ ಏಕಾಏಕಿ ರಾಜೀನಾಮೆ. ಧನ್ಕರ್ ಕೊಟ್ಟ ಅನಾರೋಗ್ಯದ ಕಾರಣ ವಿಪಕ್ಷಗಳಿಗೆ ಹಲವು ಅನುಮಾನ. ಬಿಹಾರ್ ಚುನಾವಣೆ ಅವಮಾನ, ರಾಜೀನಾಮೆಗೆ ಇದ್ಯಾ ಬೇರೆ ಕಾರಣ? ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ತಮ್ಮ ಸ್ಥಾನಕ್ಕೆ ನೀಡಿರುವ ರಾಜೀನಾಮೆ ರಾಷ್ಟ್ರ ರಾಜಕಾರಣದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದೆ. ಅಷ್ಟು ಆಶ್ಚರ್ಯ ಮತ್ತು ಅಷ್ಟು ಏಕಾಏಕಿ ನಿರ್ಧಾರವನ್ನ ಜಗದೀಪ್ ಧನ್ಕರ್ ಕೈಗೊಂಡಿದ್ದಾರೆ. ಯಾಕಂದ್ರೆ ಸಂಸತ್ತಿನ ಮುಂಗಾರು ಅಧಿವೇಶನ ನಿನ್ನೆಯಷ್ಟೇ ಆರಂಭವಾಗಿದೆ. ಮೊದಲ ದಿನ ರಾಜ್ಯಸಭೆ ಸಭಾಪೀಠದಲ್ಲಿ ಕೂತು ಕಲಾಪ ನಡೆಸಿದ್ದ ಧನ್ಕರ್ ರಾತ್ರಿ ವೇಳೆಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಧನ್ಕರ್ ರಾಜೀನಾಮೆ ಎಷ್ಟು ಆಶ್ಚರ್ಯಕರ ಅಂದ್ರೆ ಅವರ ಇಂದಿನ ಕಾರ್ಯಕ್ರಮದ ಶೆಡ್ಯೂಲ್ ಕೂಡ ಫಿಕ್ಸ್ ಆಗಿತ್ತು. ಇಂದು ಮಧ್ಯಾಹ್ನ 1 ಗಂಟೆಗೆ ರಾಜ್ಯಸಭಾ ಕಲಾಪ ಸಮಿತಿಯ ಸಭೆಯನ್ನು ನಿಶ್ಚಯಿಸಿದ್ರು. ಜುಲೈ 23ಕ್ಕೆ ಜೈಪುರದ ಕಾರ್ಯಕ್ರಮವು ನಿಗದಿಯಾಗಿತ್ತು. ಇದಕ್ಕೂ ಇಂಟ್ರೆಸ್ಟಿಂಗ್ ಅಂದ್ರೆ 11 ದಿನಗಳ ಹಿಂದಷ್ಟೇ ಖುದ್ದು ಜಗದೀಪ್ ಧನ್ಕರ್ ಕಾರ್ಯಕ್ರಮವೊಂದರಲ್ಲಿ ತಾವು ಆಗಸ್ಟ್ 2027ರಲ್ಲಿ ನಿವೃತ್ತಿ ಹೊಂದೋದಾಗಿ ಹೇಳಿದ್ರು.
I will retire at the right time. August 2027, subject to divine intervention.
ಹೀಗೆಲ್ಲ ಇರುವಾಗ ಅನಾರೋಗ್ಯದ ಕಾರಣ ನೀಡಿ ಆರೋಗ್ಯದ ಕಡೆ ಹೆಚ್ಚು ಕಾಳಜಿ ವಹಿಸಬೇಕು ಅಂತ ನಿನ್ನೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ರಾಜೀನಾಮೆ ಪತ್ರ ಸಲ್ಲಿಸಿದ್ದಾರೆ. 15 ಗಂಟೆಗಳ ಬಳಿಕ ರಾಷ್ಟ್ರಪತಿಗಳು ರಾಜೀನಾಮೆ ಅಂಗೀಕರಿಸಿದ್ದಾರೆ. ರಾಜೀನಾಮೆ ಸಲ್ಲಿಸಿದ 15 ಗಂಟೆಗಳ ಬಳಿಕ ಪ್ರಧಾನಿ ಮೋದಿ ಕೂಡ ಟ್ವೀಟ್ ಮಾಡಿ ಧನ್ಕರ್ ಅವರ ಸೇವೆಯನ್ನ ಕೊಂಡಾಡಿದ್ದಾರೆ. ಹಾಗಾದ್ರೆ ಜಗದೀಪ್ ಧನ್ಕರ್ ದಿಢೀರ್ ರಾಜೀನಾಮೆ ಕೊಟ್ಟಿದ್ದೇಕೆ? ನಿಜವಾಗಿಯೂ ಅನಾರೋಗ್ಯ ಕಾರಣವಾ ಅಥವಾ ಬೇರೆ ಕಾರಣ ಇದೆಯಾ? ಈ ಪ್ರಶ್ನೆ ಹುಟ್ಟೋ ಹೊತ್ತಲ್ಲೇ ವಿಪಕ್ಷಗಳ ನಾಯಕರು ಧನ್ಕರ್ ರಾಜೀನಾಮೆಯನ್ನೇ ಅಸ್ತ್ರವಾಗಿಸಿಕೊಂಡು ಕೇಂದ್ರ ಸರ್ಕಾರಕ್ಕೆ ತಿವಿಯೋ ಕೆಲಸ ಮಾಡ್ತಿದ್ದಾರೆ.
ऐसा प्रमाण होता है कि केंद्र सरकार और उपराष्ट्रपति के बीच में जो उनका रिश्ता है दोनों के बीच में, वो पहले जैसा नहीं रहा।
क्योंकि कल के बीएसी मीटिंग में केंद्रीय मंत्री भी नहीं थे, अब तक प्रधानमंत्री मोदी जी की तरफ से कोई बयान भी नहीं।
ಇನ್ನಿವತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಧನ್ಕರ್ ರಾಜೀನಾಮೆ ವಿಚಾರವನ್ನೇ ಪ್ರಸ್ತಾಪಿಸಿದ ವಿಪಕ್ಷಗಳು ಹಂಗಾಮ ಸೃಷ್ಟಿಸಿದ್ವು. ಹೀಗಾಗಿ ಉಭಯ ಕಲಾಪಗಳನ್ನು ನಾಳೆಗೆ ಮುಂದೂಡಲಾಯಿತು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ರಾಜ್ಯಸಭೆ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ, ಅದು ಅವರಿಗೆ ಬಿಟ್ಟ ವಿಚಾರ ಎಂದಷ್ಟೇ ಹೇಳಿದ್ದಾರೆ. ನಿಜವಾಗಿ ಧನ್ಕರ್ ರಾಜೀನಾಮೆ ಸುತ್ತ ನಡೆದಿರೋ ಘಟನೆಗಳೇನು, ವಿಪಕ್ಷಗಳು ಮಾಡ್ತಿರೋ ವಾದವೇನು ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಧನ್ಕರ್ ಅವರಿಗೆ ನಡ್ಡಾ ಅವಮಾನಿಸಿದ್ದಾರೆಂದು ಕಾಂಗ್ರೆಸ್ ಆರೋಪ. ಅಸಲಿಗೆ ನಿನ್ನೆ ರಾಜ್ಯಸಭೆ ಕಲಾಪದ ವೇಳೆ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಆಪರೇಷನ್ ಸಿಂಧೂರದ ಕುರಿತು ಚರ್ಚೆಗೆ ಮುಂದಾಗಿದ್ರು. ಈ ವೇಳೆ ಆಡಳಿತ ಪಕ್ಷ ವಿಪಕ್ಷ ನಾಯಕರ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತಿತ್ತು. ಈ ವೇಳೆ ಜೆಪಿ ನಡ್ಡಾ, ಇಲ್ಲಿ ನನ್ನ ಮಾತು ಕಡತಕ್ಕೆ ಹೋಗುತ್ತೆ, ನಿಮ್ಮ ಮಾತುಗಳಲ್ಲ ಅನ್ನೋ ಮಾತನ್ನ ಹೇಳಿದ್ರು.
Nothing will go on record. Whatever I'll say, that will go on record. You should know.
ರಾಜ್ಯಸಭೆಯ ಸಭಾಪತಿಗಳು ಹೇಳಬೇಕಿದ್ದ ಮಾತನ್ನ ಜೆಪಿ ನಡ್ಡಾ ಆಡೋ ಮೂಲಕ ಜಗದೀಪ್ ಧನ್ಕರ್ ಅವರಿಗೆ ಅವಮಾನಿಸಿದ್ದಾರೆ ಅನ್ನೋದು ವಿಪಕ್ಷಗಳ ಆರೋಪ. ಇದಕ್ಕೆ ಇಂಬು ಕೊಡುವಂತೆ ನಿನ್ನೆ ಸಂಜೆ ನಡೆದ ಬಿಎಸ್ಸಿ ಸಭೆಗೆ ಜೆಪಿ ನಡ್ಡಾ ಮತ್ತು ಕಿರಣ್ ರಿಜಿಜು ಗೈರಾಗಿದ್ರು. ಇದನ್ನೇ ಉಲ್ಲೇಖಿಸಿರುವ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್, ನಿನ್ನೆ ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 4:30 ಒಳಗೆ ಬಹಳ ಗಂಭೀರವಾಗಿದ್ದೇನೋ ಸಂಭವಿಸಿದೆ ಅಂತ ಟ್ವೀಟ್ ಮಾಡಿದ್ದಾರೆ.
ನಿನ್ನೆ ಮಧ್ಯಾಹ್ನ 12:30ಕ್ಕೆ ಜಗದೀಪ್ ಧನ್ಕರ್ ಬಿಎಸಿ ಸಭೆಯ ನೇತೃತ್ವವನ್ನು ವಹಿಸಿದ್ದರು. ಈ ಸಭೆಗೆ ಜೆಪಿ ನಡ್ಡಾ, ಸಚಿವ ಕಿರಣ್ ರಿಜಿಜು ಕೂಡ ಹಾಜರಿದ್ದರು. ಕೆಲ ವಿಚಾರಗಳ ಚರ್ಚೆ ಬಳಿಕ ಸಂಜೆ 4:30ಕ್ಕೆ ಮತ್ತೆ ಸಭೆ ಸೇರುವುದಾಗಿ ನಿರ್ಧರಿಸಲಾಯಿತು. ಆದರೆ ಸಂಜೆ 4:30ಕ್ಕೆ ಮತ್ತೆ ಬಿಎಸಿ ಸಭೆ ಸೇರಿದಾಗ ಜೆಪಿ ನಡ್ಡಾ ಹಾಗೂ ಕಿರಣ್ ರಿಜಿಜು ಬಂದಿರಲಿಲ್ಲ. ಈ ಬಗ್ಗೆ ಜಗದೀಪ್ ಧನ್ಕರ್ ಅವರಿಗೂ ತಿಳಿಸಿರಲಿಲ್ಲ. ಹೀಗಾಗಿ ಆ ಸಭೆಯನ್ನು ಇಂದು ಮಧ್ಯಾಹ್ನ 1 ಗಂಟೆಗೆ ನಿಗದಿ ಮಾಡಲಾಗಿತ್ತು. ಆದರೆ ನಿನ್ನೆ ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 4:30ರ ನಡುವೆ ಏನೋ ಗಂಭೀರವಾದ ಘಟನೆ ನಡೆದಿದೆ. ಬಿಎಸಿಯ ಎರಡನೇ ಸಭೆಗೆ ಜೆಪಿ ನಡ್ಡಾ ಹಾಗೂ ಕಿರಣ್ ರಿಜಿಜು ಉದ್ದೇಶಪೂರ್ವಕವಾಗಿ ಗೈರು ಹಾಜರಾಗಿದ್ದರು. ಇಂದು ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಜಗದೀಪ್ ಧನ್ಕರ್ ರಾಜೀನಾಮೆ ಕೊಟ್ಟಿದ್ದಾರೆ. ರಾಜೀನಾಮೆಗೆ ಅನಾರೋಗ್ಯದ ಕಾರಣ ನೀಡಿದ್ದಾರೆ. ಈ ಕಾರಣವನ್ನು ಗೌರವಿಸಬೇಕಾಗುತ್ತೆ. ಆದರೆ ಅಸಲಿಗೆ ರಾಜೀನಾಮೆ ಹಿಂದೆ ಬೇರೆಯದ್ದೇ ಕಾರಣಗಳಿರಬಹುದು.
ಇದಿಷ್ಟೇ ಅಲ್ಲ, ಧನ್ಕರ್ ರಾಜೀನಾಮೆ ಹಿಂದೆ ಮತ್ತೊಂದು ಆಯಾಮದ ಬಗ್ಗೆಯೂ ಚರ್ಚೆಯಾಗ್ತಿದೆ. ಜಡ್ಜ್ ಮನೆಯಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿದ ಪ್ರಕರಣ ಸಂಬಂಧ ವಿಪಕ್ಷಗಳು ನಿನ್ನೆ ಹಕ್ಕುಚ್ಯುತಿ ಮಂಡಿಸಿದ್ವು. ಹಕ್ಕುಚ್ಯುತಿ ನೋಟಿಸ್ ಸ್ವೀಕರಿಸಿದ ಧನ್ಕರ್ ಜಸ್ಟಿಸ್ ಯಶವಂತ್ ವರ್ಮಾ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರಾಜ್ಯಸಭಾ ಕಾರ್ಯದರ್ಶಿಗೆ ಸೂಚಿಸಿದ್ರು. ಜಗದೀಪ್ ಧನ್ಕರ್ ನಡೆ ಕೇಂದ್ರ ಸರ್ಕಾರದ ಕಣ್ಣು ಕೆಂಪಗಾಗಿಸಿದೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಶಿವಸೇನೆ ಸಂಸದ ಸಂಜಯ್ ರಾವತ್, ಪರದೆ ಹಿಂದೆ ಏನೋ ನಡೆಯುತ್ತಿದೆ ಅಂತ ಸಂಶಯ ಹೊರಹಾಕಿದ್ದಾರೆ.
देखिए, मुझे इस बारे में मैं अभी कोई बात नहीं कर सकता हूँ, लेकिन पर्दे के पीछे कुछ हो रहा है, बड़ी राजनीति हो रही है दिल्ली में। राष्ट्रीय राजनीति में पर्दे के पीछे कुछ ऐसी बातें हो रही है, जल्दी सामने आ जाएगी। उपराष्ट्रपति जी का जो इस्तीफा है वो कोई साधारण घटना नहीं है, मैं मानता हूँ। जो कारण दिया है उनकी हेल्थ का, मैं मानने को तैयार नहीं। वो बहुत ही स्वस्थ आदमी है, खुशमिजाज आदमी है, वैसे मैदान छोड़ने वाले आदमी तो नहीं है।
ಈ ಮಧ್ಯೆ ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ನಿತೀಶ್ ಕುಮಾರ್ ಅವರನ್ನ ಉಪರಾಷ್ಟ್ರಪತಿ ಮಾಡ್ತಾರೆ ಅನ್ನೋ ಚರ್ಚೆಗಳು ಹರಿದಾಡ್ತಿವೆ. ಇದೇ ಕಾರಣಕ್ಕೆ ಧನ್ಕರ್ ರಾಜೀನಾಮೆ ನೀಡಿರಬಹುದು ಅಂತ ಹೇಳಲಾಗ್ತಿದೆ. ಆದರೆ ಇಲ್ಲಿವರೆಗೂ ಎನ್ಡಿಎಯಿಂದ ಮುಂದಿನ ಉಪರಾಷ್ಟ್ರಪತಿ ಕುರಿತು ಅಧಿಕೃತ ಘೋಷಣೆ ಹೊರಬಿದ್ದಿಲ್ಲ. ಹೀಗಿದ್ರೂ ಹಲವರ ಹೆಸರು ಚರ್ಚೆಯಲ್ಲಿದೆ. ಉಪರಾಷ್ಟ್ರಪತಿ ಹುದ್ದೆ ರೇಸ್ನಲ್ಲಿ ಬಿಹಾರ ಸಿಎಂ ನಿತೀಶ್ ಕುಮಾರ್ ಉಪರಾಷ್ಟ್ರಪತಿ ಹುದ್ದೆಗೇರ್ತಾರೆ ಎನ್ನಲಾಗಿದೆ. ಇತ್ತೀಚೆಗೆ ನಿತೀಶ್ಗೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಒತ್ತಡವಿತ್ತು ಎನ್ನಲಾಗಿದೆ. ಮತ್ತೊಂದೆಡೆ 2020ರಿಂದ ರಾಜ್ಯಸಭೆ ಉಪಸಭಾಪತಿ ಆಗಿರೋ ಹರಿವಂಶ ನಾರಾಯಣ್ ಸಿಂಗ್ ಹೆಸರು ಮುನ್ನೆಲೆಗೆ ಬಂದಿದೆ. ಅಲ್ಲದೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೆಸರು ಕೂಡ ಕೇಳಿ ಬರ್ತಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಬಿಜೆಪಿಗೆ ಹತ್ತಿರ ಇರೋ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಹೆಸರು ಕೂಡ ಕೇಳಿ ಬರ್ತಿದೆ. 60 ದಿನದೊಳಗೆ ಮುಂದಿನ ಉಪರಾಷ್ಟ್ರಪತಿ ಆಯ್ಕೆಗೆ ಚುನಾವಣೆ ನಡೆಯಬೇಕಿದೆ. ಹಾಗಾಗಿ ಧನ್ಕರ್ ಉತ್ತರಾಧಿಕಾರಿ ಆಯ್ಕೆಗಾಗಿ ಎನ್ಡಿಎ ಮೈತ್ರಿಕೂಟ ಶೀಘ್ರವೇ ಅಭ್ಯರ್ಥಿ ಘೋಷಿಸೋ ನಿರೀಕ್ಷೆ ಇದೆ. ಆದರೆ ಧನ್ಕರ್ ರಾಜೀನಾಮೆ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದ್ದು ರಾಜಕೀಯ ಜಟಾಪಟಿಯೋ ನಡೆಯುತ್ತಿದೆ. ಮಹೇಶ್ ಈರಣ್ಣ, TV9, New Delhi.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.